ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಖುಷಿಯಾಗಿದ್ದೀವಿ. ಸೊ ಇವತ್ತಿನ ಒಂದು ವಿಡಿಯೋ ನನ್ನ ಚಿಕ್ಕ ರಂಗೋಲಿ ಹೇಗಿದೆ ಅಂತ ಹೇಳಿ. ಹಾಂ, ಇವತ್ತು ನನ್ನ ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಮಾತಾಡಿಕೊಂಡು ಪಾತ್ರೆ ವಾಶ್ ಮಾಡ್ತಾ ಒಂದು ವಿಷಯದ ಬಗ್ಗೆ ಹೇಳ್ತೀನಿ. ಈಗ ಸೊ ಕಿಚನ್ನಲ್ಲಿ ನಾನೇ ಈ ಥರ ಪಾತ್ರೆನ ಕ್ಲೀನ್ ಮಾಡ್ಕೋತೀನಿ. ನಮ್ಮ ಮೇಡ್ ಬಂದರೆ ಮೇಲೆ ತೊಗೊಂಡು ಹೋಗ್ತಾರೆ, ಯಾಕೆಂದರೆ ಮೇಲೆ ಫ್ರೀಯಾಗಿ ಕೂತ್ಕೊಂಡು ಸೊ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಇನ್ನು ನಾನಂದರೆ ಸೊ ಈ ಥರ ಸಿಂಕಲ್ಲೇ ಪಾತ್ರೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆವಾಗಿನ ಪಾತ್ರೆ ಆವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೇನು ಜಾಸ್ತಿ ಕಷ್ಟ ಅನಿಸೋದಿಲ್ಲ. ಜಾಸ್ತಿ ವಿಮ್ ಲಿಕ್ವಿಡೇ ಹಾಕೋದು, ಸೋಪೇನು ಜಾಸ್ತಿ ಹಾಕೋದಿಲ್ಲ. ಆಮೇಲೆ ಸ್ಕ್ರಬ್ ಕೂಡ ಅಷ್ಟೇ, ಆವಾಗವಾಗ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇರಬೇಕು. ಆವಾಗ ಸೊ ನೀಟಾಗಿರುತ್ತೆ. ತ್ರೀ ಮಂತ್ಸ್ಗೊಂದು ಟೈಮು ಅಥವಾ ತ್ರೀ ಫೋರ್ ಮಂತ್ಸ್ಗೊಂದು ಟೈಮು ನಾವು ಸ್ಕ್ರಬ್ನ ಕೂಡ ಚೇಂಜ್ ಮಾಡಬೇಕು, ಹೊಸ ತೊಗೊಬೇಕು. ಹಾಗೇನೇ ದೇವ್ರ ಪಾತ್ರೆಗಳಿಗೆ ಸೊ ಅದಕ್ಕೆಲ್ಲ ಸಪ್ರೇಟ್ ಸ್ಕ್ರಬ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ಬಂದು ನಾವು ಯಾವ ರೀತಿ ಸ್ನೇಹ ಮಾಡಿದ್ರೆ ನಮ್ಮ ಮೈಂಡ್ ಸೆಟ್ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋ. ಆ್ಯಕ್ಚುಲಿ ನಮ್ಮ ಮೈಂಡ್ ಸೆಟ್ಟು ಅಂತ ಹೇಳಿದರೆ ಇವಾಗ ಕೆಲವರು ಮೈಂಡು ಸ್ಟ್ರಾಂಗ್ ಇರುತ್ತೆ, ಕೆಲವ್ರ ಮೈಂಡ್ ವೀಕ್ ಇರುತ್ತೆ, ಹಾಗೆ ಕೆಲವ್ರ ಮೈಂಡು ಸೆನ್ಸಿಟಿವ್ ಇರುತ್ತೆ, ಹೇಳೋಕ್ಕಾಗಲ್ವಲ್ಲ. ಸೊ ನನ್ನ ಮೈಂಡ್ ಹೇಳಿದ್ರೆ ಸೆನ್ಸಿಟಿವ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟೊಂದು ಅಂದರೆ ತುಂಬ ಸೆನ್ಸಿಟಿವ್ ಅಂದರೆ ಯಾರಾದರೂ ಏನಾದರೂ ಅಂದರೂ ಕೂಡ ತುಂಬ ಬೇಜಾರಾಗ್ಬಿಡುತ್ತೆ, ಆ ಥರ ನನ್ನ ಮೈಂಡ್ ಸೆಟ್ಟು. ಸೊ ಹಾಗಾಗಿ ನಾನು ಸ್ನೇಹ ಮಾಡೋದಾದರೆ ನನಗೆ ಸೆಟ್ಟಾಗುವಂತಹ ಸ್ನೇಹಿತರನ್ನೇ ಹುಡ್ಕೋತೀನಿ. ಯಾಕೆಂದರೆ ನಾನು ತುಂಬ ಕಡೆ ಹೋಗಿದ್ದೀನಿ, ನಮ್ಮ ಲೇಔಟ್ನಲ್ಲಿ ಎಲ್ಲರೂ ನೋಡಿದ್ದೀನಿ ಹೇಗೆ ಏನು ಅಂತ. ಬಟ್ ನನಗೆ ಯಾರು ಇಷ್ಟ ಆಗ್ತಾರೋ, ನನಗೆ ಯಾರು ಸೂಟ್ ಆಗ್ತಾರೋ ಅವ್ರ ಜೊತೆ ನಾನು ಫ್ರೆಂಡ್ಶಿಪ್ನ ಮಾಡ್ಕೋತೀನಿ. ನೋಡಿ, ಇವಾಗ ನಿಮ್ಮ ಜೊತೆ ಮಾತಾಡಿಕೊಂಡು ಪಾತ್ರೆ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಕೂಡ ಆಯಿತು. ಸ್ವಲ್ಪನೇ ಇತ್ತು, ಕುಕ್ಕರೊಂದು ವಾಶ್ ಮಾಡಿದ್ರೆ ಎಲ್ಲ ಮುಗೀತು. ಹತ್ತು ಹದಿನೈದು ನಿಮಿಷ ಅಷ್ಟೇನೆ. ಸಾಂಗ್ಸ್ ಎಲ್ಲ ಕೇಳ್ಕೊಂಡು ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಬಿಡ್ತೀನಿ.
ನೋಡಿ, ಕುಕ್ಕರ್ ಒಂದು ವಾಶ್ ಮಾಡಿಬಿಟ್ರೆ, ಇನ್ನು ಸಿಂಕ್ ಕ್ಲೀನ್ ಮಾಡಿಬಿಟ್ರೆ ನಮ್ಮ ಕಿಚನ್ ಕ್ಲೀನಿಂಗೆಲ್ಲ ಆಲ್ಮೋಸ್ಟ್ ಆದಂಗೆನೇ. ಸೊ ನಾನು ಅದೇ ಹೇಳಿದ್ನಲ್ಲ, ಆದರೆ ಯಾರಂದರೆ ಅವ್ರನ್ನ ನಾನು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ ಫ್ರೆಂಡ್ಸ್. ನನಗೆ ಯಾರು ಸೆಟ್ ಆಗ್ತಾರೋ ಅಂಥವ್ರನ್ನ ನಾನು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಹೋಗ್ತೀನಿ. ಸುಮ್ಮನೆ ಯಾರನ್ನಂದರೆ ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಹೆಂಗಂದರೆ ಹೆಂಗೆ ಮಾತಾಡೋದು ನನಗೆ ಅಷ್ಟು ಸರಿ ಹೋಗೋದಿಲ್ಲ. ಸೊ ಹಾಗಾಗಿ ನನ್ನ ವೇವ್ಲೆನ್ಸ್ಗೆ ಕರೆಕ್ಟ್ ಇರೋರನ್ನೇ ನಾನು ಚೂಸ್ ಮಾಡ್ಕೋತೀನಿ. ಅದು ನನ್ನ ಏಜವರ, ನನಗಿಂತ ಚಿಕ್ಕವರ, ನನಗಿಂತ ದೊಡ್ಡವರ ಅನ್ನೋದು ಪ್ರಶ್ನೆ ಇಲ್ಲ. ನನಗೆ ಸೂಟ್ ಆಗೋ ಥರ ಇರಬೇಕು, ನನ್ನ ಅರ್ಥ ಮಾಡ್ಕೊಳ್ಳೋ ಥರ ಇರಬೇಕು. ಸೊ ಅಂಥವ್ರನ್ನ ನಾನು ಚೂಸ್ ಮಾಡ್ಕೋತೀನಿ. ನೋಡಿ, ಇವಾಗ ಸಿಂಕ್ ಟ್ಯಾಪ್ನ ಕೂಡ ವಾಶ್ ಮಾಡಿದ್ದೀನಿ. ಈ ಡಿಶ್ ವಾಷರ್ನ ಕೂಡ ಏನು ನಾವು ಲಿಕ್ವಿಡ್ ಹಾಕಿದ್ದೀವಿ ಅದನ್ನು ಡಿಸ್ಪೆನ್ಸರ್ ಕೂಡ ವಾಶ್ ಮಾಡಿದ್ದೀನಿ. ಈ ಥರ ಸ ಫುಲ್ಲು ಸಿಂಕ್ ಕ್ಲೀನ್ ಮಾಡಿಬಿಟ್ರೆ, ಡ್ರೈನ್ ಆಗಿಬಿಟ್ರೆ ಸಿಂಕು ಕ್ಲೀನಾಗಿರುತ್ತೆ. ನಾನು ಪ್ರತಿ ಸಾರಿನೂ ಸಿಂಕ್ನ ಕ್ಲೀನ್ ಮಾಡ್ಕೋತೀನಿ. ಆ ಕಡೆ ಹಾಟ್ ವಾಟರು, ಈ ಕಡೆ ಸ ಸೊ ನಾರ್ಮಲಿ ಕೋಲ್ಡ್ ವಾಟರ್ ಬರುತ್ತೆ. ಸೊ ಹಾಗೆ ನಾನು ಯಾರ ಮನೆಗಳಿಗೂ ಸಹ ಹೋಗೋದಿಲ್ಲ. ಹೋದರೆ ಕುಂಕುಮ ಕೊಡೋಕ್ಕೆ ತಗೊಳ್ಳೋಕ್ಕೆ ಹೋದರೆ ಅಷ್ಟೇ ಹೋಗ್ತೀನಿ. ಅದ್ರ ಬಿಟ್ಟರೆ ನಾನು ಯಾರ ಮನೆಗೂ ಹೋಗೋಲ್ಲ. ನಮ್ಮ ಮನೆಗೆ ಬಂದರು ಶುಕ್ರವಾರ ಮಂಗಳವಾರ ಬಂದರೂ ಕೂಡ ಕುಂಕುಮ ಕೊಡದೆ ಯಾರನ್ನ ಕಳ್ಸೋಕ್ಕೆ ಹೋಗೋಲ್ಲ ನಾನು, ಅದು ಯಾರೇ ಆಗಿರಲಿ ಆ ಥರ ಇರುತ್ತೆ. ಸೊ ಹಾಗಂತ ನಾನು ನನ್ನ ಕೆಲಸ ನಂಗೆ ಜಾಸ್ತಿ ಇರುತ್ತೆ, ಹಾಗಾಗಿ ಯಾರ ಮನೆಗೂ ಹೋಗೋದು ಆ ಥರ ಏನಿರೋದಿಲ್ಲ. ನಾನು ಕೆಲಸ ಮಾಡ್ಕೊಂಡ್ರೇ ನನ್ನ ಯೂಟ್ಯೂಬ್ ಅಷ್ಟೇ ಸರಿ ಹೋಗುತ್ತೆ. ಈಗ ನೋಡಿ, ಇದರಲ್ಲಿ ನಾನು ಸೊ ಸ್ವೈಪ್ ಮಾಡ್ಕೊಂಡ್ಬಿಡ್ತೀನಿ ನೀಟಾಗಿ. ಸೊ ಸಿಂಕೆಲ್ಲ ಸೊ ಫುಲ್ಲು ಡ್ರೈನ್ ಆಗಿಬಿಡುತ್ತೆ, ನೀಟಾಗಿ ಕಾಣೆ ತೋರಿಸ್ತೀನಿ ನಿಮಗೆ ಯಾವಾಗ ಯಾವ ಥರ ಇದೆ ಅಂತ. ಈ ಥರ ಎಲ್ಲ ವಾಶ್ ಮಾಡಿದಾಗ ಎಲ್ಲ ಕ್ಲೀನಾಗಿ ಬಾಕ್ಸಸ್ ಇರ್ಬೋದು, ಡಿಸ್ಪೆನ್ಸರ್ ಬಾಕ್ಸಸ್ ಇರ್ಬೋದು, ಎಲ್ಲ ವಾಶ್ ಮಾಡ್ಕೊಂಬಿಟ್ಟು ನೋಡೋಕೆ ಕ್ಲೀನಾಗಿರುತ್ತೆ. ನೋಡಿ, ಇವಾಗ ಈ ಕಡೆ ಕೂಡ ನಾವೇನು ಪಾತ್ರೆ ಜೋಡಿಸ್ತೀವಿ ಅದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಇಪ್ಪತ್ತು ನಿಮಿಷ ಆಗ್ಬೋದು ಅಷ್ಟೇನೆ. ಕಿಚನ್ ನೀಟಾಗಿದ್ದರೆ ನಾವು ಅಡುಗೆ ಮಾಡೋಕ್ಕೆ ಕೂಡ ತುಂಬ ಇಷ್ಟಪಟ್ಟು ಮಾಡ್ತೀವಲ್ವ. ಸೊ ಹಾಗಾಗಿ ಸೊ ಈ ಥರ ನಮಗೆ ಹೇಳಿದ್ನಲ್ಲ ನಿಮಗೆ ಜೊತೆ ಮಾತಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಈ ಥರ ನನ್ನ ಒಂದು ಸ್ನೇಹಿತರ ಯಾವ ರೀತಿ ಅಂತ ಹೇಳಿದ್ನಲ್ಲ ನಿಮಗೆ, ಇವಾಗ ಯಾರನ್ನಂದರೆ ನಾವು ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ಇರಬೇಕು ನನ್ನ ಫ್ರೆಂಡ್ಸ್, ನನ್ನ ಫ್ರೆಂಡ್ಶಿಪ್ಪಲ್ಲಿ ಸ್ಟ್ರಾಂಗ್ ಇದೆ ಅಂತ ನಾನು ಯೋಚನೆ ಮಾಡಿ ಫ್ರೆಂಡ್ಶಿಪ್ನ ಮಾಡ್ತೀನಿ. ಬಟ್ ಫ್ರೆಂಡ್ಶಿಪ್ ಮಾಡಿದ್ರೆ ಅಂತೂ ಕೊನೆಯವರೆಗೂ ಬಿಡೋಕ್ಕೆ ಹೋಗೋಲ್ಲ. ಅದು ನನ್ನ ಮೈಂಡ್ ಸೆಟ್ಟು, ಅದು ನನ್ನ ಒಂದು ಉದ್ದೇಶ ಅಂತಲೇ ಹೇಳ್ಬೋದು. ನೀವು ಯಾವ ರೀತಿ ಈ ತರಹ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದೀರಾ ಅಂತ ಕೂಡ ಹೇಳಿ. ಬಟ್ ನಾನು ಒನ್ ಟೈಮ್ ಫ್ರೆಂಡ್ಶಿಪ್ ಮಾಡಿದ್ರೆ ಅಂತೂ ಅವ್ರನ್ನ ಯಾವತ್ತಿಗೂ ಅಷ್ಟೇ ಮರೆಯೋಕ್ಕೋಗಲ್ಲ. ಸ್ವಲ್ಪ ಮಿಡಲ್ ಗ್ಯಾಪ್ ಬರ್ಬೋದು ಅಷ್ಟೇ, ಏನೋ ಒಂದು ಬ್ಯುಸಿ ಆಗಿಬಿಟ್ಟಿಲ್ಲ ಅಂತಂದರೆ ನಾವು ಯಾವತ್ತಿಗೂ ಹಾಗೆ ಇರ್ತೀವಿ. ಬಟ್ ಯಾರ್ಯಾರು ಹೇಗಿದ್ದಾರೆ ಅಂತ ನನಗೆ ಈ ಮಧ್ಯೆ ಸ್ವಲ್ಪ ಗೊತ್ತಾಗ್ತಿದೆ, ಜನ ಹೇಗಿದ್ದಾರೆ ಅಂತ ಹೇಳಿಬಿಟ್ಟು. ನಾವು ಎಲ್ಲೋದ್ರೂ ನಾವು ಸ್ವಲ್ಪ ಸೈಲೆಂಟಾಗಿದ್ರೇ ಬೆಸ್ಟು ಅನ್ನೋದು ನನ್ನ ಒಂದು ಉದ್ದೇಶ. ಯಾರು ಏನೇ ಮಾತಾಡ್ಕೊಳ್ಳಿ ಅಷ್ಟೇನೆ. ನೋಡಿ, ಸಿಂಕ್ ನೀಟಾಗಿ ಪಳಪಳ ಅಂತ ಹೊಡಿತಾ ಇದೆ. ಸೊ ಈ ವಿಮ್ ಸ್ಕ್ರ ಸೊ ನೋಡಿದ್ರಲ್ಲ, ಇದೇ ಇವತ್ತಿನ ವಿಡಿಯೋ. ನಿಮ್ಮ ಜೊತೆ ಮಾತಾಡಿಕೊಂಡು ಪಾತ್ರೆ ತೊಳಿತಾ ಇತ್ತು, ಸಿಂಕ್ ಕೂಡ ಕ್ಲೀನ್ ಆಯಿತು. ನನ್ನ ಇವತ್ತಿನ ಒಂದು ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much watching my video. Thank you.